ಕ್ಯಾನ್ಸರ್ ಹೇಗೆ ಉತ್ಪತ್ತಿ ಆಗ್ತದೆ ಮತ್ತೆ ಅದು ಆಗದಿದ್ದಂತೆ ಯಾವ ರೀತಿಯ ಕ್ರಮವನ್ನು ನಾವು ತಗೊಳ್ಬೇಕು, ಆದಾವಾಗ ಸಹ ಅದನ್ನು ಹೇಗೆ ಗುಣಪಡಿಸಿಕೊಳ್ಬೇಕು ಅನ್ನುವ ಕುರಿತು ಒಂದೆರಡು ಮಾತಾಡ್ಲಿಕ್ಕೆ ಬಯಸ್ತೇನೆ. ಏನಾದರೂ ನಾನು ಮಾತಾಡೋದ್ರಲ್ಲಿ ತಪ್ಪಾದ್ರೆ ಅಥವಾ ಏನಾದರೂ ನಿಮಗೆ ದೋಷಗಳು ಕಂಡ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಒಂದೆರಡು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕ್ಯಾನ್ಸರ್ ಉತ್ಪತ್ತಿ ಹೇಗಾಗ್ತದೆ, ಎಲ್ಲಾಗ್ತದೆ? ಮನುಷ್ಯನ ದೇಹ ಜೀವಕೋಶಗಳಿಂದ ತಯಾರಾಗಿದೆ. ಗಂಡಸರಲ್ಲಿ ಸುಮಾರು ಮೂವತ್ತೇಳು ಪಾಯಿಂಟ್ ಎರಡು ಟ್ರಿಲಿಯನ್ ಸೆಲ್ಸ್ಗಳಿವೆ ನಮ್ಮ ದೇಹದಲ್ಲಿ, ಅಂದ್ರೆ ಜೀವಕೋಶಗಳಿವೆ. ಈ ಜೀವಕೋಶಗಳಲ್ಲಿ ಗಂಡಸರಲ್ಲಿ ಮೂವತ್ತಾರು ಟ್ರಿಲಿಯನ್, ಅಂದ್ರೆ ಒಂದು ಟ್ರಿಲಿಯನ್ ಅಂದ್ರೆ ಒಂದು ಸಾವಿರ ಶತಕೋಟಿ ಸೆಲ್ಗಳು. ಹಾಗೆ ಗಂಡಸರಲ್ಲಿ ಮೂವತ್ತಾರು ಸಾವಿರ ಶತಕೋಟಿ ಸೆಲ್ಸ್ಗಳಿವೆ, ಹೆಂಗಸರಲ್ಲಿ ಇಪ್ಪತ್ತೆಂಟು ಸಾವಿರ ಶತಕೋಟಿ ಸೆಲ್ಸ್ಗಳಿವೆ. ಈ ಸೆಲ್ಸ್ಗಳು ಅವುಗಳ ಅಸಹಜ ಬೆಳವಣಿಗೆ ಆದಾಗ ಅದು ಕ್ಯಾನ್ಸರಿಗೆ ಕ್ಯಾನ್ಸರ್ ಅಂತ ಅದನ್ನು ಕರೀತಾರೆ. ಉದಾಹರಣೆಗೆ ನಮ್ಮ ಆಡು ಭಾಷೆಯಲ್ಲಿ ಇದಕ್ಕೆ ಅರ್ಬುದ, ಏಡಿ ರೋಗ, ಹುಣ್ಣು ರೋಗ, ಹೀಗೆ ಇದಕ್ಕೆ ಹೆಸರನ್ನು ಇಟ್ಟಿದ್ದಾರೆ. ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಹನ್ನೊಂದು ಲಕ್ಷಕ್ಕೂ ಅಧಿಕ ಜನರು ಕ್ಯಾನ್ಸರ್ಗೆ ತುತ್ತಾಗುತ್ತಿದ್ದಾರೆ. ಇದು ಈಗಿನಿಂದ ಇಲ್ಲ, ಕ್ರಿಸ್ತಪೂರ್ವ ನಾಲ್ಕುನೂರು ವರ್ಷಗಳ ಹಿಂದಿನಿಂದಲೇ ಈ ಕ್ಯಾನ್ಸರ್ ಅನ್ನುವ ಕಾಯಿಲೆ ಬಂದಿದೆ ಮತ್ತು ಈಗ ಪ್ರತಿ ವರ್ಷನೂ ಜಾಸ್ತಿ ಆಗ್ತಾ ಇದೆ. ಮೊದಲು ಈ ಕ್ಯಾನ್ಸರ್ ಬಂದವಾಗ ಇದಕ್ಕೆ ಕೇವಲ ಆ, ತಂಬಾಕು, ಮದ್ಯ ಸೇವನೆ ಇದರ ಹೆಸರನ್ನು ಇಡ್ತಿದ್ರು. ಆದ್ರೆ ಇವತ್ತು ಈ ನಮ್ಮ ಪರಿಸರದಲ್ಲಿ ಉಂಟಾದಂತಹ ವಿಕಿರಣಗಳ ಸಾಧ್ಯತೆಯಿಂದ ನಾವು ಉಪಯೋಗಿಸ್ತಾ ಇರುವಂತಹ ಈ ಮೊಬೈಲ್ ಸಹ ಒಂದು ವಿಕಿರಣ, ಇಂತಹ ವಿಕಿರಣಗಳ ಸಾಧ್ಯತೆಯಿಂದ ನಮ್ಮ ದೇಹದಲ್ಲಿ ಕ್ಯಾನ್ಸರ್ನ ಈ ಜೀವಕೋಶಗಳ ಬೆಳವಣಿಗೆಯಾಗಿ ನಮ್ಮಲ್ಲಿ ಕ್ಯಾನ್ಸರ್ ಉತ್ಪತ್ತಿ ಆಗ್ತದೆ. ಆದ್ರೆ ನಾವು ಹೇಗೆ ಇದನ್ನು ತಡೆಯಬಹುದು? ಈ ವಿಕಿರಣಗಳಿಂದ ಉತ್ಪನ್ನ ಆಗುವಂತಹ ಜೀವಕೋಶಗಳ ಬೆಳವಣಿಗೆಯನ್ನ, ಅಡ್ಡ ಪರಿಣಾಮವನ್ನ ತಪ್ಪಿಸಲಿಕ್ಕೆ ಅದಕ್ಕೆ ಈಗಾಗಲೇ ಅನೇಕ ಸಂಸ್ಥೆಗಳು ಶೋಧನೆಯನ್ನ ನಡೆಸಿದ್ದಾರೆ. ಅದನ್ನ ನಮ್ಮ ದೇಹದ ಮೇಲೆ ಇಟ್ಕೊಳ್ಳೋದ್ರಿಂದ ಅದರ ವಿಕಿರಣದ ಕೊರ ಇದನ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಕ್ಯಾನ್ಸರ್ನ ಆರಂಭಿಕ ಚಿಹ್ನೆಗಳು ಮತ್ತು ಲಕ್ಷಣಗಳು. ಮೂರು ವಾರಗಳಿಗಿಂತ ಹೆಚ್ಚು ಕಾಲ ಯಾವುದೇ ಬಾಯಿಯಲ್ಲಿ ಅಥವಾ ನಾಲಿಗೆಯಲ್ಲಿ ಹುಣ್ಣು ಕಾಣಿಸಿಕೊಂಡರೆ ಇದು ಕ್ಯಾನ್ಸರ್ ಅಂತ ಕಾಣಿಸಿಕೊಳ್ತದೆ. ಮೂರು ಗಂಟೆಗಳಿಗಿಂತ ಹೆಚ್ಚು ಸಮಯದವರೆಗೆ ಧ್ವನಿಯ ಕೆಮ್ಮು ಅಥವಾ ಒರಟುತನ ಇದ್ದಲ್ಲಿ ಅದು ಕ್ಯಾನ್ಸರ್ಗೆ ಹೋಗುವ ಸಾಧ್ಯತೆ ಬಹಳ ಇದೆ. ನುಂಗಲು ಕಷ್ಟ, ಆಗಿಂದಾಗ ಅಜೀರ್ಣ, ಕೆಮ್ಮಿದಾಗ ರಕ್ತ ಬರುವುದು, ಸ್ತನಗಳ ಆಕಾರ ಗಾತ್ರ ಬದಲಾವಣೆ ಮತ್ತು ಚರ್ಮದ ಭಾಗ ಕೆಂಪಾಗುವಿಕೆ, ಮಬ್ಬಾಗುವಿಕೆ, ತೊಟ್ಟುಗಳ ಡಿಸ್ಚಾರ್ಜ್ ಸ್ಥಾನದಲ್ಲಿ ಬದಲಾವಣೆ, ಋತುಬಂಧದ ನಂತರ ಆಗುವ ಲೈಂಗಿಕ ಲೈಂಗಿಕತೆಯ ನಂತರ ಯೋನಿಯ ರಕ್ತಸ್ರಾವ, ನೋವು, ರಕ್ತ ಸುಡುವ ಸಂವೇದನೆ, ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ, ಮೊಡವೆಯಲ್ಲಿ ಆಕಾರ ಬದಲಾವಣೆ, ಬಣ್ಣ ಬದಲಾವಣೆ, ದೇಹದಲ್ಲಿ ಎಲ್ಲಿಯಾದರೂ ಅಸಾಧ್ಯ ತಾಳಲಾರದ ನೋವು, ಅಸಾಮಾನ್ಯ ದೇಹದಲ್ಲಿ ಅಸಾಮಾನ್ಯ ಊತ, ವಿವರಿಸಲಾಗದ ತೂಕ ನಷ್ಟ, ದೀರ್ಘಕಾಲಾವಧಿ ವಿವರಿಸಲಾಗದ ಜ್ವರ, ಹೀಗೆ ಅನೇಕಾನೇಕ ಇಂಥ ಕಾರಣಗಳಿಂದ ಈ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಜಾಸ್ತಿ ಇವೆ. ಇನ್ನು ಕ್ಯಾನ್ಸರ್ಗಳಲ್ಲಿ ಹಲವು ವಿಧಗಳಿವೆ. ಒಂದು ರಕ್ತ ಕ್ಯಾನ್ಸರ್, ಕೆಂಪು ರಕ್ತ ಕಣಗಳಲ್ಲಿ ಹುಟ್ಟಿಕೊಳ್ಳುವುದು. ಇನ್ನೊಂದು ಬಿಳಿ ರಕ್ತ ಕಣಕ್ಕೆ ಕ್ಯಾನ್ಸರ್ ಕಾಣಿಸಿಕೊಳ್ಳುವುದು, ಮೂಳೆ ಕ್ಯಾನ್ಸರ್, ಚರ್ಮ ಕ್ಯಾನ್ಸರ್, ಶ್ವಾಸಕೋಶದ cancer, brain cancer, breast cancer, gall bladder cancer, ಅನ್ನನಾಳದ cancer, immune ಸಿಸ್ಟಮ್ಗೆ ಕ್ಯಾನ್ಸರ್ ಹತ್ಕೊಳ್ಳೋದು. ಇವು ಕ್ಯಾನ್ಸರ್ನ ಅನೇಕಾನೇಕ ವಿಧಗಳು. ಕ್ಯಾನ್ಸರ್ ಯಾವ ವೈರಸ್ನಿಂದ ಬರ್ತದೆ? ಯಾಕಂದ್ರೆ ನಮ್ಮ ಮಿತ್ರರಿಗೆ ಒಬ್ಬರು ಆ ಈ ಪ್ರಶ್ನೆಯನ್ನ ಕೇಳಿದಾಗ ಅವರು ತಮ್ಮ ಪೂರ್ವಕಾಲದ ತನ್ನ ತಂದೆ ತಾಯಿಗಳ ಅಜ್ಜ ಅಜ್ಜಿಯರು ನಡೆಸ್ಕೊಂಡು ಬಂದಂತ ಒಂದು ವಿಧದಲ್ಲಿ ಅವರು ಔಷಧವನ್ನ ಕೊಡ್ತಾ ಇದ್ರು. ಆದ್ರೆ ಅವರಿಗೆ ಒಬ್ಬರು ಆ ಈ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಅವರು ಸಹಜವಾಗಿ ಏಡಿ ರೋಗ, ಹುಣ್ಣು ರೋಗ ಅಂತ ಹೇಳಿದಾಗ ಅವರ ಬಗ್ಗೆ ಸ್ವಲ್ಪ ಅನಾದರವಾಗಿ ಕಂಡಿದ್ದಾರೆ. ಅದರಿಂದ ಇಲ್ಲಿರುವ ಎಲ್ಲ ಇವರಿಗೂ ಸಹ, ವೈದ್ಯರುಗಳಿಗೂ ಸಹ ನಾನು ತಿಳಿಸುವುದಂದ್ರೆ ಸ್ವಲ್ಪ ಇದರ ಬಗ್ಗೆ ಗಮನ ಇಟ್ಟುಕೊಳ್ಳಿ. ಯಾಕಂದ್ರೆ ನಾವು ಸ್ವಲ್ಪ ಅಭ್ಯಾಸ ಇದರಲ್ಲಿ ಮಾಡಿಕೊಳ್ಳದೆ ಇದ್ರೆ ನಮ್ಮನ್ನ ಪೂರ್ತಿ ಮುಗಿಸ್ಲಿಕ್ಕೆ ನೋಡುವವರು ಬಹಳ ಜನ ಇದ್ದಾರೆ. ಅದರಿಂದ ನೋಡಿ, ಕ್ಯಾನ್ಸರ್ ಯಾವ ವೈರಸ್ ನಿಂದ ಪ್ರಾರಂಭವಾಗುತ್ತೆ? ವೈಜ್ಞಾನಿಕ ದೃಷ್ಟಿಯಲ್ಲಿ ಏಳು ರೀತಿಯ ರೀತಿಯ ವೈರಸ್ಗಳಿವೆ. ಒಂದು H P V, human papilloma, cervical and several other twelve strains that cause anal, cervical, pen, penile, throat, vaginal and vulvar spread through saliva. ಅಂದ್ರೆ ಎಂಜಲ್ನಿಂದ ಬರುತ್ತೆ. ಇದು ಒಂದು ರೀತಿಯ ಕ್ಯಾನ್ಸರ್, ಇದಕ್ಕೆ ವೈರಸ್ ಅದು. ಎಪಿಸ್ಟೀನ್ ಬಾರ್ ವೈರಸ್, ಇದು ಸ್ಟಮಕ್ ಕ್ಯಾನ್ಸರ್, ಹೊಟ್ಟೆ. ಇನ್ನೊಂದು human T cell leukemia virus one, spread through infected semen, vaginal fluids, blood and breast milk. Human herpes virus eight, Kaposi sarcoma. This virus weakened immune system. ಇನ್ನೊಂದು hepatitis B, this virus spread through in infected blood cells, sperm, other body fluids. This is leading cause of liver cancer. Hepatitis C virus can lead liver cancer and non-Hodgkin's lymphoma.
Comes infected blood. And ಏಳನೇದು ಮರ್ ಮರ್ಕೆಲ್ ಸೆಲ್ ಪಾಲಿಯೋಮಾ ವೈರಸ್, ಇದಕ್ಕೆ M C P Y V ಅಂತಾರೆ. This virus linked to cancer. ಹೀಗೆ ಏಳು ರೀತಿಯ ವೈರಸ್ಗಳು ಕ್ಯಾನ್ಸರ್ ಅನ್ನ ಆ, ಮ- ನಮ್ಮ ದೇಹದಲ್ಲಿ ಹರಡ್ತವೆ. ಆದ್ರಿಂದ ಈ ಈ ವಿಷಯದ ಬಗ್ಗೆ ನೀವು ಆ, ಆ, ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಎರಡನೇದಾಗಿ, ನಾನು ಹೇಗೆ ಕ್ಯಾನ್ಸರ್ ಅನ್ನ ಗುಣ ಮಾಡ್ತೇನೆ? ನನ್ನ ಹತ್ರ ಈಗಾಗಲೇ ಸುಮಾರು ಒಂದು ನೂರು ಜನ ಒಳ್ಳೆಯವರಾಗಿ ಹೋಗಿದ್ದಾರೆ ಕ್ಯಾನ್ಸರ್ನಿಂದ. ನಾ ನಮ್ಮಲ್ಲಿ ಯಾವ ಪದ್ಧತಿ ಇದೆ ಅಂದ್ರೆ, ನರಗಳ ಮೇಲೆ ಒತ್ತುವಿಕೆಯಿಂದ, ನನಗೆ ಮನುಷ್ಯನ ಕಾಲು ಬೆರಳುಗಳ ಆ, ಮೇಲೆ ಸ್ಟಿಮ್ಯುಲೇಷನ್ ಮಾಡಿದಾಗ ಅವರ ದೇಹದ ಯಾವದ ಯಾವ ಅಂಗ ಹಾಳಾಗಿದೆ ಅನ್ನೋದು ಗೊತ್ತಾಗ್ತದೆ. ಈ ಇದರ ಮೇಲೆ ಅವರಿಗೆ ಆ ಅಂಗವನ್ನ ರಿಪೇರಿ ಮಾಡಲಿಕ್ಕೆ ನಾನು ಗಿಡಮೂಲಿಕೆ ಔಷಧವನ್ನು ಕೊಡ್ತೇನೆ. ಮೇಲಿಂದಾಗಿ ಆ ಪ್ರೆಷರ್ ಅನ್ನು ಸಹ ಕೊಡ್ತೇನೆ. ಇದನ್ನು ಕೊಟ್ಟಾಗ ಅವರಿಗೆ ಸುಮಾರು ಒಂದು ಹತ್ತು ದಿವಸದಲ್ಲಿ, ಹತ್ತು ದಿವಸದ ಕೋರ್ಸ್ ಅನ್ನು ಮಾಡ್ತೇನೆ. ಹತ್ತು ದಿವಸದಲ್ಲಿ ಅವರಿಗೆ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅವರಿಗೆ ಯಾವುದೇ ಆ, ಇದಿರ್ಲಿ, ಎಷ್ಟೇ ಯಾವುದೇ ಸ್ಟೇಜ್ ನಲ್ಲಿ ಇರಲಿ, ಮೊದಲು ನಾನು ಅವ್ರ ಹತ್ರ ಬ್ಲಡ್ ರಿಪೋರ್ಟ್ ಅನ್ನು ಮಾಡಿಸ್ಕೊಂಡು ನೋಡ್ತೇನೆ. ಅಂದ್ರೆ ಯಾವ ಯಾವ ಕ್ಯಾನ್ಸರ್ಗಳು ಯಾವ ರೀತಿಯಲ್ಲಿ ಬರುತ್ತೆ, ಯಾವ ಅಂಗ ಹಾಳಾಗಿದೆ, ಅದು ಎಷ್ಟು ಪರ್ಸೆಂಟೇಜ್ ಇದೆ. ಉದಾಹರಣೆಗೆ ಇ ಎಸ್ ಆರ್ ನಲ್ಲಿ ನೂರಕ್ಕಿಂತಲೂ ಹೆಚ್ಚು ಪಾಯಿಂಟ್ಗಳು ಬಂದಾಗ ಅದು ಕ್ಯಾನ್ಸರ್ ಅನ್ಸ್ಕೊಳ್ತದೆ. ಹಾಗೆ ಬೇರೆ ಬೇರೆ ಅಂಗಗಳು ಬೇರೆ ಬೇರೆ ರೀತಿಯ ಇರೋದ್ರಿಂದ ಅದನ್ನ ಮೊದಲು ನೋಡ್ತೇನೆ ನಾನು. ಅದಕ್ಕೆ ತಕ್ಕದಾದ ಔಷಧವನ್ನ ರೆಡಿ ಮಾಡ್ತೇನೆ. ಮುಖ್ಯವಾಗಿ ನಮ್ಮ ದೇಹದಲ್ಲಿ ಇರುವಂತಹ ಸ್ಪ್ಲೀನು ಇದು ಆ, ಮ- ಸರಿಯಾಗಿದ್ದಲ್ಲಿ ಅನೇಕ ರೋಗಗಳು ಇದ್ದ ಅದು ಕ್ಯಾನ್ಸರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ. ಸ್ಪ್ಲೀನ್ ಸರಿಯಾಗಿರ್ಬೇಕು. ಯಾಕಂದ್ರೆ ಸ್ಪ್ಲೀನ್ ಅನ್ನೋದು ಒಂದು ಚಿಕ್ಕ ಅಂಶ, ಚಿಕ್ಕ ಅಂಗ ಅದು ನಮ್ಮ ದೇಹದಲ್ಲಿ. ಆ ದೇಹದಲ್ಲಿ ಅದು ನಮ್ಮ ಆ, ರಕ್ತವನ್ನ ಪ್ಯೂರಿಫೈ ಮಾಡುವಂತ ಕೆಲಸವನ್ನ ಮಾಡ್ತದೆ. ಅದು ಎನ್ಲಾರ್ಜ್ ಆದಾಗ ಅಥವಾ ಅದಕ್ಕೆ ಏನಾದ್ರೂ ಆ, ನ- ಅದು ಕೆಟ್ಟಾಗ ಮನುಷ್ಯನಿಗೆ ಧ್ವನಿಯಿಂದ ಹಿಡಿದು ದೇಹದಲ್ಲಿ ಎಲ್ಲಾ ರೀತಿಯ ಪ್ರಾಬ್ಲಮ್ಗಳು ಪ್ರಾರಂಭ ಆಗ್ತವೆ. ಆದ್ದರಿಂದ ಅದನ್ನ ಸರಿಪಡಿಸುವಿಕೆಯನ್ನ ಮೊದಲು ಮಾಡ್ಕೊಳ್ಬೇಕು. ನಮಗೆ ನಾವು ಕೊಡುವ ನರದ ಮೇಲೆ ಪ್ರೆಷರ್ ಕೊಡುವ ಆ, ರೀತಿಯಲ್ಲಿ ನಾವು ಯಾವ ನರಕ್ಕೆ ಪ್ರೆಷರ್ ಕೊಟ್ಟಾಗ ಏನಾಗ್ತದೆ ಅನ್ನೋದು ನಾವು ಅದನ್ನು ಅಭ್ಯಾಸ ಮಾಡಿದ್ದೇವೆ. ಹಾಗಾಗಿ ಅದರ ಜೊತೆಯಲ್ಲಿ ನಾವು ಗಿಡಮೂಲಿಕೆ ಔಷಧವನ್ನು ಕೊಡ್ತೇವೆ, ಆಹಾರ ಪದ್ಧತಿಯನ್ನ ಹೇಳ್ತೇವೆ. ಇವನ್ನ ಕರೆಕ್ಟ್ ಆಗಿ ಮಾಡಿದವರಿಗೆ ನೂರಾರು ಮಂದಿಗೆ ನಾನು ವಿಡಿಯೋ ಮಾಡ್ಕೊಂಡಿದ್ದೇನೆ, ಅವರ ಹತ್ರ ಗುಣ ಆದವರ ಹತ್ರ ವಿಡಿಯೋ ಮಾಡ್ಕೊಂಡಿದ್ದೇನೆ. ಆ ವಿಡಿಯೋವನ್ನ ವಾಟ್ಸಪ್ ನಲ್ಲಿ ಬಿಟ್ಟಿದ್ದೆ ಒಂದು ಸುಮಾರು ಒಂದು ಎರಡು ವರ್ಷದಿಂದ. ಅದನ್ನ ಮಹಾಲಿಂಗಪುರದವರು ನೋಡಿ ಅವರ ಸಿ ಎಂ ಹುರ್ಕಡ್ಲಿ ಫೌಂಡೇಶನ್ ಅವರು ನನ್ನನ್ನು ಕರೆದು ಅಲ್ಲಿ ಒಂದು ಹತ್ತು ದಿವಸದ ಕ್ಯಾಂಪ್ ಅನ್ನು ಮಾಡಿದ್ರು. ಆದ್ರೆ ನಮ್ಮ ಕುಂದದ ದೇಸಾಯಿ ಅವರು ಹೇಳಿದಂತೆ ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಆ, ಯಾವಾಗಲೂ ತಗೊಳ್ಳುವಂತ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆದಾಗ ನಮ್ಗೆ ಪ್ರಾಬ್ಲಮ್ ಆಗ್ತದೆ. ಹಾಗೆ ನನಗೆ ಹತ್ತು ದಿವಸದಲ್ಲಿ ಅಲ್ಲಿ ಆಹಾರದಿಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಆದ್ರಿಂದ ಈಗ ಎಲ್ಲೂ ಸಹ ನಾನು ಕ್ಯಾಂಪ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಅಲ್ಲಿ ಒಂದು ಆರು ಜನ ಕ್ಯಾನ್ಸರ್ ಪೇಷಂಟ್ಗಳು ಒಳ್ಳೇದಾದ್ರು, ಅದು ನನಗೆ ಸಂತೋಷ ವಿಷಯ. ಆದ್ರೆ ನಾನು ಈಗ ನನ್ನ ಮನೆಗೆ ಹೊನ್ನಾವರಕ್ಕೆ, ಪ್ರಭಾತ್ ನಗರದಲ್ಲಿ ನನ್ನ ಮನೆ ಇದೆ, ಹೊನ್ನಾವರಕ್ಕೆ ಬರ್ಲಿಕ್ಕೆ ನಾನು ಪ್ರತಿಯೊಬ್ಬರಿಗೂ ಹೇಳ್ತೇನೆ. ಹತ್ತು ದಿವಸದ ಕೋರ್ಸ್ ಅನ್ನು ಮಾಡ್ಕೊಳ್ಬೇಕಾಗ್ತದೆ. ಪ್ರತಿ ದಿವಸ ಬೆಳಿಗ್ಗೆ ಮತ್ತು ಸಂಜೆ, ಬೆಳಿಗ್ಗೆ ಮತ್ತು ಸಂಜೆ ನಾನು ಆ, ನನ್ನ ಅಸಿಸ್ಟೆಂಟ್ ಇದ್ದಾರೆ, ಅವರಿಂದ ಅವರಿಗೆ ಚಿಕಿತ್ಸೆಯನ್ನು ಮಾಡಿಸ್ತೇನೆ. ಮತ್ತು ಅನೇಕರು ಗುಣ ಆಗಿದ್ದಾರೆ, ಅವರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂಬೈದಿಂದ ಇದರಿಂದ ಎಲ್ಲ ಬಂದು ನಮ್ಮ ಹತ್ರ ಚಿಕಿತ್ಸೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ನಾನು ಆಧ್ಯಾತ್ಮದಲ್ಲಿ ಹೆಚ್ಚಿನ ಇದನ್ನು ಇಟ್ಕೊಂಡಿದ್ದೇನೆ. ಆ ಭಗವಂತ ನನಗೆ ಅವಕಾಶವನ್ನು ಕೊಟ್ಟು ಅವರಿಗೆ ಒಳ್ಳೆ ಮಾಡಿದ್ದಾನೆ ಅಂತ ಹೇಳ್ತೇನೆ. ಅದರಿಂದ ದಯವಿಟ್ಟು ಎಲ್ಲ ನನ್ನ ಆ, ವೈದ್ಯ ಮಿತ್ರರು ಅವರಿಗೆ ಕಲಿಬೇಕು ಅಂತ ಇದ್ರೆ ಅವರು ಬಂದು ನನ್ನಲ್ಲಿ ಒಂದು ಆರು ತಿಂಗಳು ಉಳಿಬೇಕಾಗ್ತದೆ. ಯಾಕಂದ್ರೆ ಒಂದೆರಡು ದಿವಸದಲ್ಲಿ ಕಲಿಯುವಂತ ವಿದ್ಯೆ ಅಲ್ಲ. ನಾನು ನಾಲ್ಕು ವರ್ಷ ಕಲ್ತಿದ್ದೇನೆ. ಇದರಿಂದ ಬಂದು ಉಳ್ಕೊಂಡ್ರೆ ನಾನು ಖಂಡಿತವಾಗಿ ಕಲಿಸ್ತೇನೆ, ಫ್ರೀಯಾಗಿ ಕಲಿಸ್ತೇನೆ. ಆದ್ರೆ ಊಟ ತಿಂಡಿ ಮತ್ತು ಉಳಿಯುವ ಜವಾಬ್ದಾರಿ ಅವರದೇ ಆಗಿರ್ತದೆ. ಇಷ್ಟು ಹೇಳಿ ಇಲ್ಲಿ ಸೇರಿದಂತ ಎಲ್ಲ ವ- ಇವರಿಗೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನ ಎಲ್ಲ ಸೀನಿಯರ್ಸ್ಗಳಿಗೂ ಹಾಗೂ ನನ್ನ ಎಲ್ಲ ವೈದ್ಯ ಮಿತ್ರರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.